Hi hello friends, welcome back to our channel Asha ಧಾರಾವಾಹಿ ಒಂದು ಸೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಲಕ್ಕಿ ಮನೆಗೆ ಬಂದಿದ್ದಾಳೆ. ಸೂರ್ಯನಿಗೂ ರವಿಗೂ ಗಿಫ್ಟ್ ಕೂಡ ಕೊಟ್ಟಿದ್ದಾಳೆ. ನೋಡಿ ಅಜ್ಜಿ, ನೀವು ನಮ್ಮ ಮದುವೆ ದಿನನ ನೆನ್ಪಿಟ್ಕೊಂಡು ಗಿಫ್ಟ್ ಎಲ್ಲ ಕೊಡ್ತಿದ್ದೀರಾ, ಆದರೆ ಇವ್ರಿಗೆ ನೆನಪೇ ಇರಲಿಲ್ಲ ಅಂತ ಹೇಳ್ತಾಳೆ. ಏ ಸುಮ್ಮನಿರು ಕಣೆ ಮೀನಾ, ಅವನಿಗೂ ನೆನಪಿರುತ್ತೆ, ಆ ಥರ ನೆನಪಿಲ್ದಿರೋ ಥರ ಮಾಡ್ತಾನೆ ಅವನು, ನಮ್ಮ ಸೂರ್ಯ ತುಂಬ ಒಳ್ಳೆಯವನು ಅಂತ ಅಜ್ಜಿ ಹೇಳ್ತಾಳೆ. ಏನೂ ಇಲ್ಲ ಅಜ್ಜಿ, ನಿನ್ನೆ ಮಾವ ನಾವು ಹೇಳಿದ ಮೇಲೆ ಗೊತ್ತಾಗಿರೋದು ಇವ್ರಿಗೆ ಅಂತ ಅಂತಾಳೆ. ಅಂದಾಗೆ ಇಬ್ಬರು ತುಂಬ ಚೆನ್ನಾಗಿ ಕಾಣ್ತಿದ್ದೀರಿ ಕಣಮ್ಮ ಅಂತ ಹೇಳ್ತಾರೆ. ಗಿಫ್ಟೆಲ್ಲ ಕೊಡ್ತಾರೆ. ಕೊಟ್ಟಾದಮೇಲೆ ಸೂರ್ಯ ಕೂಡ, ಅಜ್ಜಿ ನಾನು ಕೂಡ ಮೀನನ್ಗೊಂದು ಗಿಫ್ಟ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು, ಏನು ತಂದಿದೆಯೋ ಅಂತ ಹೇಳಿದ ತಕ್ಷಣ ಉಂಗುರನ ತೋರಿಸ್ತಾನೆ. ಬಂಗಾರದ ಉಂಗುರವನ್ನು ತಂದಿರ್ತಾನೆ. ಆಗ ಲಕ್ಕಿಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಏನೋ ರಂಗ, ನಿನ್ನ ಮಗ ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾನೆ, ಮುಂಚೆ ಎಲ್ಲ ನಾವು ಹೇಳೋಕ್ಕಿಂತ ಮುಂಚೆನೇ ಮಾಡಿ ಹೇಳೋಕ್ಕಿಂತ ಮುಂಚೆ ಯಾವುದೂ ಮಾಡ್ತಾ ಇರಲಿಲ್ಲ, ಈಗ ನೋಡಿದ್ರೆ ಹೆಂಡ್ತಿಗೆ ಉಂಗುರ ತಂದಿದ್ದೀನಿ, ಒಳ್ಳೆ ಬೆಳವಣಿಗೆ, ತುಂಬ ಖುಷಿ ಆಯಿತು ಕಣೋ ಸೂರ್ಯ ಅಂದ್ಬಿಟ್ಟು ಅಂತಾಳೆ. ಆಗ ರೋಹಿಣಿ ನೋಡಿ ಬಾಯಿ ತೆರ್ಕೊಂಡು ಶಾಕ್ ಆಗಿಬಿಡ್ತಾಳೆ. ಏನು ಇವನು ಹೆಂಡ್ತಿಗೆ ಬಂಗಾರದ ಉಂಗುರ ತಂದಿದ್ದಾನ ಅಂದ್ಬಿಟ್ಟು. ಆಗ ಆಯಿತು ಕಣೋ ಸೂರ್ಯ, ಒಳ್ಳೇದಾಗಲಿ ನಿನಗೆ ಅಂದ್ಬಿಟ್ಟು ಈ ಉಂಗುರನ ನಿನ್ನ ಕೈಯಾರ ನೀನೇ ಮೀನಾಗಿ ತೊಡಿಸ್ಬಿಟ್ಟು ಅಂದ್ಬಿಟ್ಟು ತೊಡಿಸಿ, ನಿಮ್ಮ ತಂದೆ ತಾಯಿ ಆಶೀರ್ವಾದ ತಗೋ, ಹೇ ಶಾಂತಿ ಬಾರೇ ಇಲ್ಲಿ ಅಂದ್ಬಿಟ್ಟು ಅಜ್ಜಿ ತಮ್ಮದೇ ಆದ ಸ್ಟೈಲಲ್ಲಿ ಬೈದು ಕರೀತಾರೆ. ಆಗ ಬಂದು ನಿಂದಿರ್ಕೊಳ್ತಾರೆ. ಅವರು ಕೂಡ ಆಶೀರ್ವಾದ ಮಾಡ್ತಾರೆ, ರಂಗನಾಥ್ ಮತ್ತು ಶಾಂತಿ. ಅಜ್ಜಿ ಕೂಡ ಆಶೀರ್ವಾದ ಮಾಡ್ತಾಳೆ. ಈ ಕಡೆ ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಏನಿದು, ಇದನ್ನೆಲ್ಲ ನಾನು ನೋಡಬೇಕಾ ನಿಂತ್ಕೊಂಡು, ಏನಿದು ಅಂದ್ಬಿಟ್ಟು ಬೇಜಾರಾಗ್ತಾ ಇರ್ತಾಳೆ. ಸೊ ಈ ಕಡೆ ಅಜ್ಜಿ ಮಾತ್ರ ಮೀನನ್ಗೆ ಏನಂತ ಆಶೀರ್ವಾದ ಮಾಡ್ತಾಳೆ ಮೀನಾ ಸೂರ್ಯನಿಗೆ ಅಂದರೆ, ಈ ವರ್ಷ ಇಬ್ಬರಿದ್ದೀರಾ, ಮುಂದಿನ ವರ್ಷ ಮೂರು ಜನ ಆಶೀರ್ವಾದ ಮಾಡಂಗೆ ಆಗಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾಳೆ. ಹೌದಾ ಅಜ್ಜಿ, ಮೂರು ಜನಕ್ಕೆ ಹಾಗಂದ್ರೆ ಏ ಬಾರೋ ಪಿಂಕ್ಯ, ಬಾರೋ ರವಿ ಅಂತ ಕರಿತಾರೆ. ಅಯ್ಯೋ ಹಂಗಲ್ಲ ಕಣೋ ಸೂರ್ಯ, ನಿನಗೂ ಮಗು ಆಗಲಿ, ನಿಮ್ಮ ಮಗು ಸಮೇತ ನಾನು ನಿಮ್ಗೆ ಆಶೀರ್ವಾದ ಮಾಡ್ತೀನಿ ಅಂತ ಅಂದಾಗ, ಓ ಹಂಗ ಅಂದ್ಬಿಟ್ಟು ಸೂರ್ಯ ಒಂಥರ ನಾಚ್ಕೊಂಡು ನೆಗ್ತಾ ಇರ್ತಾನೆ. ಮೀನಾ ಕೂಡ ನಾಚ್ಕೊಳ್ತಾ ಇರ್ತಾಳೆ. ಆಗ ಏನು ಮಗುನ, ಹೌದು ಮೀನಾನೇ ಮನೆಗೆ ಬಂದು ಮೊದಲು ಬಂದಿರೋ ಸೊಸೆ ಅಲ್ವಾ, ಯಾರಿಗೆ ಮಗು ಆದರೂ ನನಗೆ ಖುಷಿನೇ, ಒಟ್ಟಿನಲ್ಲಿ ಮನೆಗೆ ಒಂದು ಮೊಮ್ಮಗು ಬರಬೇಕು ಅಂತ ಅಜ್ಜಿ ರಂಗನಾಥ್ ಅಂತಾರೆ. ಆದರೆ ಶಾಂತಿಗೆ ಮಾತ್ರ ರೋಹಿಣಿನೇ ಫಸ್ಟು ಮಗು ಮಾಡ್ಕೋಬೇಕು ಅನ್ನೋದು ಶಾಂತಿ ಆಸೆ ಇರ್ತದೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದಂತ. ಈ ಕಡೆ ರಂಗನಾಥ್ ಅವ್ರು ಕೂಡ ಏನು ಹೇಳ್ತಾರೆ ಅಂತಂದ್ರೆ, ಸೂರ್ಯ ಮೀನಾ ನೀವು ಬೇಗ ಕುಸುಮ ಮನೆಗೆ ಹೋಗಿ, ಮೀನಾ ಅಮ್ಮನ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಬಂದುಬಿಡ್ರಿ, ರಾತ್ರಿ ನಾನೊಂದು ಫಂಕ್ಷನನ್ನು ಏರ್ಪಾಡು ಮಾಡಿದ್ದೀನಿ ನಿಮಗೋಸ್ಕರ, ಸೊ ಬೇಗ ಬಂದ್ಬಿಡಿ ಮಕ್ಕಳ ಅಂತ ಹೇಳ್ತಾರೆ. ಸರಿ ಕಣಪ್ಪ ಅಂತ ಒಪ್ಕೊಳ್ತಾರೆ. ಈ ಕಡೆ ಶಾಂತಿಗೆ ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ರೋಹಿಣಿಗಂತೂ ಎಲ್ಲಿಲ್ಲದ ಕೋಪ, ಅದನ್ನು ನೋಡ್ಬಿಟ್ಟು ಏನಿದು ಹೆಂಡತಿಗೋಸ್ಕರ ಇಷ್ಟೆಲ್ಲ ಮಾಡ್ತಾವನಲ್ಲ ಅಂತ ಉರ್ಕೊಳ್ತಾ ಇರ್ತಾಳೆ. ಶಾಂತಿ ಕೂಡ ಚಿನ್ನದುಂಗುರನ ಅಂತ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾಳೆ. ಲಕ್ಕಿ ಮಾತ್ರ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನೋಡೋಣ ಮುಂದಿನ ವಿಡಿಯೋದಲ್ಲಿ ಏನಾಗುತ್ತಂತೆ. ಇವತ್ತು ನಮ್ಮ ಮನೇಲಿ ನಾವು ಇಡ್ಲಿ ಮಾಡಿದ್ದೀವಿ. ಸೊ ಇಡ್ಲಿ ಮತ್ತು ಕಾಯಿ ಚಟ್ನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್.